Bagepalli taluk ಗ್ರಾಮ ಲೆಕ್ಕಾಧಿಕಾರಿ ರವಿಚಂದ್ರ ಕಲ್ಲೂರ Chikkaballapura D C P N Ravindra ಅವರ ಸಹಿ ಹಾಕಿ ಸಿಕ್ಕಿಬಿದ್ದ ಖತರ್ನಾಕ್ ಕಳ್ಳ ಇವನು. ಕೆಲಸ ಮಾಡಿದ ಕಡೆಯೆಲ್ಲ ಅಕ್ರಮ ಅವ್ಯವಹಾರಗಳದ್ದೇ ಕಾರುಬಾರು. ಬಾಗೇಪಲ್ಲಿ ತಾಲೂಕು ಕಸ್ಬಾ ಹೋಬಳಿ ಹೊಸ ಉಡ್ಯ ಗ್ರಾಮದ ಎರಡು ಎಕರೆ ಜಮೀನು ಭೂ ಪರಿವರ್ತನೆಗೆ ಜಿಲ್ಲಾಧಿಕಾರಿಗಳ ಸಹಿ ನಕಲು ಮಾಡಿ ಭೂ ಪರಿವರ್ತನೆಗೆ ದಾಖಲೆಗೆ ನಲವತ್ತು ಲಕ್ಷ ಪಡೆದಿರುವ ಆರೋಪ. ಭೂ ಪರಿವರ್ತನೆಯ ಜಮೀನು ಕೂಡ ನಕಲಿ ಮಂಜೂರಾತಿಯಾಗಿರುವ ಶಂಕೆಯಿಂದ ಅಕ್ರಮ ಜಮೀನನ್ನು ಸಕ್ರಮ ಮಾಡಲು ಭೂ ಪರಿವರ್ತನೆಯ ನಾಟಕ ಆಡಿ ಅಧಿಕಾರಕ್ಕೇರಿದ ಕೆಲವೇ ವರ್ಷಗಳಲ್ಲಿ ರವಿಚಂದ್ರ ಕಲ್ಲೂರು ದೋಚಿದ್ದು ಕೋಟಿ ಕೋಟಿ. ಯಾರ ಭಯವೂ ಇಲ್ಲದೆ ಅಕ್ರಮ ಕೃತ್ಯಗಳಲ್ಲಿ ಭಾಗಿಯಾದ ವ್ಯಕ್ತಿಗೆ ಅಕ್ರಮಗಳ ಕಿಂಗ್ಪಿನ್ ರವಿಚಂದ್ರ ಕಲ್ಲೂರ ನಕಲಿ ಸಹಿ ಹಾಕಿ ಅಮಾನತು ಆಗಿರುವ ರವಿಚಂದ್ರ ಕಲ್ಲೂರ ಮೇಲೆ ಕ್ರಿಮಿನಲ್ ಕೇಸು ಹಾಕ್ತಾರ. Subbu, E news TV, Bagepalli.